virat ಕೊಹ್ಲಿ, ಅನುಷ್ಕಾ ಶರ್ಮಾ ನಡವಳಿಕೆಯಿಂದ ಅವರ ದಾಂಪತ್ಯ ಜೀವನದ ಗಾಢತೆ ತಿಳಿಯಬಹುದು. ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ದಂಪತಿಗೆ ಅಭಿಮಾನಿಗಳಿಗೇನೂ ಕಡಿಮೆಯಿಲ್ಲ. ಆದರೆ ಈ ದಂಪತಿಯಿಂದ ಕಲಿಯಬೇಕಾದದ್ದು ಬಹಳಷ್ಟಿದೆ. ಇವರು ಒಬ್ಬರನ್ನೊಬ್ಬರು ನಡೆಸಿಕೊಳ್ಳುವ ರೀತಿಯೇ ಅವರ ಸಂಬಂಧ ಎಷ್ಟು ಗಾಢವಾಗಿದೆ, ಬಾಂಧವ್ಯ ಎಷ್ಟು ಬಲವಾಗಿದೆ ಎಂಬುದನ್ನು ತಿಳಿಸುತ್ತದೆ. ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂತಹ ಭಾರತೀಯ ಸೆಲೆಬ್ರಿಟಿ ದಂಪತಿಗಳ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ಕೂಡ ಬರುತ್ತಾರೆ. ಇವರು ಸಾರ್ವಜನಿಕವಾಗಿ ತಮ್ಮ ದಾಂಪತ್ಯ ಜೀವನದ ಬಗ್ಗೆ ಹೇಳಿಕೊಳ್ಳುವುದಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿಯೂ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಪ್ರಚಾರ ಮಾಡುವ ವ್ಯಕ್ತಿತ್ವ ಕೂಡ ಇವರದ್ದಲ್ಲ. ಆದರೆ ಇವರಿಬ್ಬರು ಸಾರ್ವಜನಿಕವಾಗಿ ಒಟ್ಟಾಗಿ ಕಾಣಿಸಿಕೊಂಡಾಗ ಒಬ್ಬರನ್ನೊಬ್ಬರು ನೋಡುವ ರೀತಿ, ಗೌರವಿಸುವ ರೀತಿ, ಪರಸ್ಪರ ಮಾತನಾಡುವ ರೀತಿ, ಒಟ್ಟಾರೆ ಇವರ ವ್ಯಕ್ತಿತ್ವ ಹಾಗೂ ನಡವಳಿಕೆಯು ಇವರಿಬ್ಬರ ನಡುವಿನ ಸಂಬಂಧ ಎಷ್ಟು ಆಳವಾಗಿದೆ ಎಂಬುದನ್ನು ತಿಳಿಸುತ್ತದೆ. ಖ್ಯಾತ ಜ್ಯೋತಿಷಿ ಹಾಗೂ ದೇಹಭಾಷೆಯನ್ನು ಆಲಿಸುವ ಸಾಮರ್ಥ್ಯ ಹೊಂದಿರುವ ಸಲೋನಿ ಚೌಧರಿ ಎಂಬವರು ಹೇಳುವ ಪ್ರಕಾರ ವಿರುಷ್ಕಾ ಜೋಡಿಯ ಬಾಂಧವ್ಯ ಎಷ್ಟು ಗಟ್ಟಿಯಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಫೋಟೋಗಳಿಗೆ ಪೋಸ್ ಕೊಡುವಾಗ ಒಬ್ಬರನ್ನೊಬ್ಬರು ನೋಡಿ ನಗುವ ರೀತಿ. ಅನುಷ್ಕಾ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿಯ ಜೋಡಿ ಫೋಟೋಗಳಲ್ಲಿ ಅವರಿಬ್ಬರ ನಗುವನ್ನು ನೀವು ಗಮನಿಸಿದ್ದಿರಬಹುದು. ಇಬ್ಬರೂ ಹೃದಯ ತುಂಬಿ ನಗುತ್ತಾರೆ. ಯಾವುದೇ ರೆಡ್ ಕಾರ್ಪೆಟ್ ಕಾರ್ಯಕ್ರಮಗಳಲ್ಲಿ ಅಥವಾ ಇನ್ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಇವರು ಜೋಡಿಯಾಗಿ ನಗುವುದನ್ನು ನೋಡಿದರೆ ಇವರ ಸಂಬಂಧ ಎಷ್ಟು ಆಳವಾಗಿ ಬೇರೂರಿದೆ ಎಂಬುದು ತಿಳಿಯುತ್ತದೆ. ಅನುಷ್ಕಾ ಹಾಗೂ ವಿರಾಟ್ ನಡುವಿನ ಬಂಧನ. ಅನುಷ್ಕಾ ಹಾಗೂ ವಿರಾಟ್ ನಡುವಿನ ಈ ನಗುವಿನ ಬಂಧವು ಇವರಿಬ್ಬರು ದಂಪತಿ ಮಾತ್ರವಲ್ಲದೆ ಉತ್ತಮ ಸ್ನೇಹಿತರು ಎಂಬುದನ್ನು ಬಿಂಬಿಸುತ್ತದೆ. ಅಲ್ಲದೆ ಒಬ್ಬರ ಸಾಂಗತ್ಯವನ್ನು ಮತ್ತೊಬ್ಬರು ಸಂಭ್ರಮಿಸುತ್ತಾರೆ ಎಂಬುದು ಇದರಿಂದ ತಿಳಿಯುತ್ತದೆ. ಇಬ್ಬರ ನಡುವಿನ ತರಂಗ ಒಂದೇ ರೀತಿಯದ್ದು ಎಂಬುದನ್ನು ಇದರಿಂದ ಅರ್ಥಮಾಡಿಕೊಳ್ಳಬಹುದಾಗಿದೆ. ಇಬ್ಬರೂ ತಮ್ಮ ದಾಂಪತ್ಯ ಜೀವನದಲ್ಲಿ ಅತಿ ಹೆಚ್ಚು ಸಂತೋಷವಾಗಿದ್ದಾರೆ ಎಂಬುದನ್ನು ಅರಿಯಬಹುದು. ವಿರಾಟ್ ಕೊಹ್ಲಿ ಹೆಗಲ ಮೇಲೆ ಅನುಷ್ಕಾ ಶರ್ಮಾ ಒರಗಿಕೊಳ್ಳುವ ಬಗೆ. ಜೊತೆಯಲ್ಲಿ ಫೋಟೋಗೆ ಪೋಸ್ ಕೊಡುವ ಬಹುತೇಕ ಸಂದರ್ಭಗಳಲ್ಲಿ ಕೊಹ್ಲಿ ಹೆಗಲ ಮೇಲೆ ಒರಗಿಕೊಳ್ಳುವುದನ್ನು ಗಮನಿಸಿರಬಹುದು. ಇದು ಇಬ್ಬರ ನಡುವಿನ ಪ್ರೀತಿಯನ್ನು ತೋರಿಸುತ್ತದೆ. ಏಕೆಂದರೆ ಭುಜದ ಮೇಲೆ ಒರಗಿಕೊಳ್ಳುವುದು ಒಲವು, ನಂಬಿಕೆ ಹಾಗೂ ನಿಕಟತೆಯ ಸಾರ್ವತ್ರಿಕ ಸಂಕೇತವಾಗಿದೆ. ಅನುಷ್ಕಾ ಶರ್ಮಾ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಇದ್ದರೆ ಸುರಕ್ಷಿತ ಭಾವವನ್ನು ಅನುಭವಿಸುತ್ತಾರೆ ಎಂಬ ಅರ್ಥವನ್ನು ಇದರಿಂದ ಪಡೆದುಕೊಳ್ಳಬಹುದಾಗಿದೆ. ಇಬ್ಬರೂ ಸಾರ್ವಜನಿಕವಾಗಿ ಕಾಣಿಸಿಕೊಂಡಾಗಲೂ ಸಹ ಪರಸ್ಪರ ಯೋಗಕ್ಷೇಮಕ್ಕೆ ಪ್ರಥಮ ಆದ್ಯತೆ ನೀಡುತ್ತಾರೆ ಎಂಬುದನ್ನು ಇದು ಸೂಚಿಸುತ್ತದೆ. ಪರಸ್ಪರ ಗೌರವ, ಬೆಂಬಲ ಹಾಗೂ ಸಂತೋಷ ಹಂಚಿಕೊಳ್ಳುವ ಮನೋಭಾವ. ಬಾಲಿವುಡ್ ನಟಿ ಅನುಷ್ಕಾ ಶರ್ಮಾ ಹಾಗೂ ಟೀಮ್ ಇಂಡಿಯಾ ಮಾಜಿ ನಾಯಕ ವಿರಾಟ್ ಕೊಹ್ಲಿ ಸಂಬಂಧವು ಪರಸ್ಪರ ದಂಪತಿಯು ಒಬ್ಬರಿಗೊಬ್ಬರು ನೀಡಬೇಕಾದ ಬೆಂಬಲದ ಬಗ್ಗೆ ಸೂಚಿಸುವಂತಿದೆ. ಅನುಷ್ಕಾ ಹಾಗೂ ವಿರಾಟ್ ಅವರ ಸಂಬಂಧವು ಅದ್ಭುತವಾದ ಪರಸ್ಪರ ಗೌರವ ಎಂಬ ಅಡಿಪಾಯದೊಂದಿಗೆ ಮಾಡಲ್ಪಟ್ಟಿದೆ ಎಂಬುದನ್ನು ತೋರಿಸುತ್ತದೆ. ಒಬ್ಬರ ವೃತ್ತಿ ಜೀವನವನ್ನು ಇನ್ನೊಬ್ಬರು ಬೆಂಬಲಿಸುವುದು. ಒಬ್ಬರ ವೃತ್ತಿ ಜೀವನವನ್ನು ಇನ್ನೊಬ್ಬರು ಬೆಂಬಲಿಸುವುದನ್ನು ನಾವು ಬಹಿರಂಗವಾಗಿಯೇ ಸಾಕಷ್ಟು ಬಾರಿ ನೋಡಿದ್ದೇವೆ. ಕ್ರಿಕೆಟ್ ಮೈದಾನದಲ್ಲಿ ವಿರಾಟ್ ಕೊಹ್ಲಿ ಆಡುತ್ತಿದ್ದರೆ ಅವರನ್ನು ದೂರದಲ್ಲೇ ನಿಂತು anushka sharma ಬೆಂಬಲಿಸುವ ರೀತಿ, ಗೆದ್ದಾಗ ಖುಷಿಪಡುವ, ಸೋತಾಗ ಸನ್ನೆಯ ಮೂಲಕವೇ ಸಂತೈಸುವ ಪರಿಗೆ ಅನೇಕ ಬಾರಿ ಕ್ಯಾಮೆರಾ ಕಣ್ಣುಗಳು ಸಾಕ್ಷಿಯಾಗಿವೆ. ಅದೇ ರೀತಿ anushka sharma ಅವರ ಸಿನಿ ಪಯಣದ ಬಗ್ಗೆಯೂ ಸಾಕಷ್ಟು ಸಂದರ್ಶನಗಳಲ್ಲಿ ವಿರಾಟ್ ಹೆಮ್ಮೆಯ ಮಾತುಗಳನ್ನಾಡಿದ್ದಾರೆ. ಈ ರೀತಿಯ ಅರ್ಥಪೂರ್ಣ ಬದುಕನ್ನು ಈ ದಂಪತಿ ಬದುಕುತ್ತಿರುವುದೇ ಇವರ ಯಶಸ್ವಿ ದಾಂಪತ್ಯದ ಗುಟ್ಟಾಗಿದೆ.